ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ನಿಮಗೆ ಕೊಡಬಳೆ ಮತ್ತು ಚಕ್ಲಿನ ಮಾಡೋದು ಹೇಗೆ, ಯಾವ ಥರ ಹಿಟ್ಟನ್ನು ತಯಾರು ಮಾಡ್ಕೋಬೇಕಂತ ಹೇಳಿ ನಿಮಗೆ ತೋರಿಸ್ಕೊಡಕ್ಕೆ ಬಂದೇನಿ ರೀ. ಬರ್ರಿ ಹೇಗೆ ಅಂತೇಳಿ ನೋಡೋಣ. ನಾನಿಲ್ಲಿ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೇ ನಾನಿಲ್ಲಿ ಮೂರು ಸಿದ್ದಿ ಆಗುವಷ್ಟು ಅಕ್ಕಿನ ತೊಗೊಂಡಿದ್ದೀನಿ ರೀ. ಸೊ ನೋಡ್ತಿರ್ಬೋದು, ಮೂರು ಸಿದ್ದಿ ಅಕ್ಕಿಯೊಳಗೆ ನಾನು ಬ ಒಂದೊಂದು ಬಟ್ಲ ತೊಗೊಂಡು ಈ ಥರನೂ ಸ್ವಲ್ಪ ಸ್ವಲ್ಪ ಅಕ್ಕಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ನಾನು ಹುರ್ಕೊಳಕತ್ತೀನಿ ರೀ. ಸೊ ಈ ಥರ ಕೆಂಪಗೆ ಆಗೋವರೆಗೂ ನಾವು ಚೆನ್ನಾಗಿ ಹುರ್ಕೊಂಡಿದ್ದು ಆದಮೇಲೆ ಇದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಮತ್ತು ಅದೇ ಪಾತ್ರೆಗೇ ನಾವು ಬಿಸಿ ಇರುವಂಥ ಪಾತ್ರೆಗೆ ನಾನು ಮತ್ತೆ ಒಂದು ಎರಡು ಬಟ್ಲಾಗುವಷ್ಟು ಅಕ್ಕಿನ ಹಾಕ್ಕೊಂಡು ಇದನ್ನು ಸಹಿತ ನಾನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ರೀ. ಫ್ರೈ ಅಂತ ಹೇಳಿದ್ರೆ ಅಕ್ಕಿ ಚೆನ್ನಾಗಿ ಕೆಂಪಗೆ ಆಗೋವರೆಗೂ ನಾವು ಚೆನ್ನಾಗಿ ಹುರ್ಕೋಬೇಕ್ರಿ. ಅದು ಕೆಂಪಗೆ ಆಗ್ತಾ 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 ಅದರ ಪರಿಮಳ ಅನ್ನೋದು ಚೆನ್ನಾಗಿ ಬರ್ತಾ ಇರುತ್ತೆ. ಸೊ ಅಕ್ಕಿ ಸ್ಮೆಲ್ಲು ಗೊತ್ತಿರಬಹುದು ಹೇಗಿರುತ್ತೆ ಅಂತ ಹೇಳಿ. ಸೊ ನಾನಿಲ್ಲಿ ಅಕ್ಕಿನ ಚೆನ್ನಾಗಿ ಕೆಂಪಗಾಗೋವರೆಗೂ ಹುರ್ಕೊಂಡು ಅದನ್ನು ಒಂದು ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊತೇನೆ ರೀ. ನೋಡ್ರಿ, ಇಲ್ಲಿ ನಾನು ಮೂರು ಸಿದ್ಧಿ ಆಗುವಷ್ಟು ಅಕ್ಕಿನ ಏನು ತೊಗೊಂಡಿದ್ನಲ್ಲ ಅದನ್ನು ನಾನು ಇಲ್ಲಿ ಚೆನ್ನಾಗಿ ಹುರ್ಕೊಂಡು ಒಂದು ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ನೋಡ್ತಿರ್ಬೋದು, ನಾನು ತೋರಿಸ್ತಾ ಇದ್ದೀನಿ ಯಾವ ಥರ ಯಾವುದರಿಂದ ಮೆಜರ್ಮೆಂಟಲ್ಲಿ ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ ನೋಡಿ ತೋರಿಸಾತಿದ್ದೀನಿ. ಈ ಥರ ನಮ್ಮ ಕಡೆ ಉತ್ತರ ಕನ್ನಡ ಶೈಲಿಯಲ್ಲಿ ಸಿದ್ಧಿ ಅಂತ ಹೇಳ್ತೀವಿ. ಅದರಿಂದ ನಾನು ಮೂರು ಆಗುವಷ್ಟು ನಾನಿಲ್ಲಿ ಅಕ್ಕಿನ ತೊಗೊಂಡು ಈ ಥರ ಚೆನ್ನಾಗಿ ಕೆಂಪಗಾಗುವವರೆಗೂ ಹುರ್ಕೊಂಡು ನಾನು ಸೈಡಲ್ಲಿ ಇಟ್ಕೊಳಕತ್ತೇನೆ ರೀ. ನೋಡ್ತಿರ್ಬೋದು. ಆಮೇಲೆ ನಾನು ಅದೇ ಪಾತ್ರೆಗೇ ಏನು ಬಿಸಿಯಾಗಿ ಇಟ್ಕೊಂಡಿದ್ನಲ್ಲ ಅದೇ ಪಾತ್ರೆಗೆ ನಾನಿಲ್ಲಿ ಒಂದು ದೊಡ್ಡ ಚಮಚ ಆಗುವಷ್ಟು ಅದ್ರ ತುಂಬ ನಾನು ಉದ್ದಿನ ಬೇಳೆನ ಸೇರಿಸ್ಕೊಳಕತ್ತೀನಿ ರೀ. ಸೊ ಉದ್ದಿನ ಬೇಳೆನ ನೀವು ಜಾಸ್ತಿ ಸೇರಿಸ್ಕೊಳಕ್ಕೆ ಹೋಗಬಾರ್ದು, ಇದನ್ನು ಕಮ್ಮಿನೇ ಸೇರಿಸ್ಕೊಳ್ಬೇಕು. ಕಂಪು ಅಂತ ಹೇಳ್ತಾರೆ ನಮ್ಮ ಕಡೆ, ಅದರ ಮೀನಿಂಗ್ ಏನಂತ ನನಗೆ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಈ ಥರ ಹೇಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕೆಂಪಗಾಗೋವರೆಗೂ ಚೆನ್ನಾಗಿ ಹುರ್ಕೋಬೇಕ್ರಿ. ಸೊ ನೋಡಿರಿ, ನಾನು ಈ ಥರ ಕೆಂಪಗಾಗೋವರೆಗೂ ಹುರ್ಕೊಂಡು ನಾನು ಅದೇ ಪಾತ್ರೆಗೇ ನಾನು ಮತ್ತೆ ಟ್ರಾನ್ಸ್ಫರ್ ಮಾಡ್ಕೋತೀನಿ ರೀ. ನೋಡ್ತಿರ್ಬೋದು, ನಾವು ಅಕ್ಕಿ ಏನು ಇಟ್ಕೊಂಡಿದ್ವಲ್ಲ ಅದೇ ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಮತ್ತು ಅದೇ ಏನು ದೊಡ್ಡ ಚಮಚ ತೊಗೊಂಡಿದ್ನಲ್ಲ ಅದರಿಂದ ಒಂದು ಅರ್ಧ ಆಗುವಷ್ಟು ನಾನಿಲ್ಲಿ ಕಡಲೆಬೇಳೆನ ತೊಗೊಂಡಿದ್ದೀನಿ. ಉದ್ದಿನ ಬೇಳೆನ ಎಷ್ಟು ತೊಗೊಂಡಿರ್ತೇವಲ್ಲ ಅದಕ್ಕಿಂತ ಕಡಿಮೆನೇ ಸ್ವಲ್ಪ ಉದ್ ಕಡಲೆಬೇಳೆನ ನಾವು ತೊಗೋಬೇಕಾಗತ್ತೆ. ಕಡಲೆಬೇಳೆ ಏಕಪ್ಪ ಅಂತ ಹೇಳಿದರೆ ಸ್ವಲ್ಪ ಜಾಸ್ತಿ ಗಟ್ಟಿ ಆಗೋದಿಲ್ಲ, ಸ್ವಲ್ಪ ಕ್ರಿಸ್ಪಿನೆಸ್ ಜಾಸ್ತಿ ಬರುತ್ತೆ ಅಂತ ಹೇಳಿ ನಾವಿಲ್ಲಿ ಕಡಲೆಬೇಳೆನ ಆ್ಯಡ್ ಮಾಡ್ಕೊಳಕತ್ತೀನಿ. ಇದನ್ನು ಸಹಿತ ನಾನು ಕೆಂಪಗಾಗಿ ಚೆನ್ನಾಗಿ ಹುರ್ಕೊಂಡಿದ್ದು ಆದಮೇಲೆ ಇದನ್ನು ನಾನು ಅದೇ ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊತೀನಿ. ಮತ್ತು ಅದೇ ಪಾತ್ರೆಗೆ ಸ್ವಲ್ಪ ಜೀರಿಗೆನ ಹಾಕೋಬೇಕು. ನೋಡಿ, ನಾನು ಸ್ವಲ್ಪ ಸ್ವಲ್ಪ ಜೀರಿಗೆನ ಹಾಕ್ಕೊಂಡಿದ್ದೀನಿ. ಜೀರಿಗೆ ಹಾಕೋದ್ರಿಂದ ಪರಿಮಳ ಅನ್ನೋದು ಚೆನ್ನಾಗಿ ಬರುತ್ತಿರುತ್ತೆ. ನಿಮ್ಗೆ ಗೊತ್ತಿರುತ್ತೆ ಹುರಿತಾ ಇರ್ತಾನೆ ಎಷ್ಟು ಪರಿಮಳ ಬರ್ತಾ ಇರುತ್ತೆ ಅಂತ ಹೇಳಿ. ಸೊ ನೋಡಿ, ನಾನು ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಮೆಂತ್ಯಕಾಳನ್ನ ಹಾಕೋಬೇಕು. ಜಾಸ್ತಿ ಮೆಂತ್ಯಕಾಳನ್ನ ಹಾಕ್ಕೊಂಡ್ರೆ ಅದು ಕಹಿ ಇರುತ್ತಲ್ವ, ಸೊ ಅದು ಕಹಿ ಅಂಶ ಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪನೇ ಹಾಕೋಬೇಕು. ಸೊ ನೋಡಿರಿ, ಅದನ್ನು ನಾನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ಸಾಂಬಾರು ಕಾಳನ್ನ ಹಾಕ್ಕೊಂಡಿದ್ದೀನಿ. ನಾನು ಮೊದಲೇ ಹುರಿದು ಇಟ್ಕೊಂಡಿದ್ದೆ. ಸೊ ಮತ್ತೊಂದು ಸರಿ ನಾನು ಹುರಿತಾ ಇದ್ದೀನಿ. ಮೊದಲೇ ಹುರ್ಕೊಂಡಿದ್ದು ಸ್ವಲ್ಪ ಮೆತ್ತಗಾಗಿತ್ತು ಅಂತೇಳಿ ನಾನು ಮತ್ತೊಂದು ಸರಿ ಹುರ್ಕೊಂಡಿದ್ದು ಆದಮೇಲೆ ಇದನ್ನು ಕೂಡ ನಾನು ಅದಕ್ಕೆ ಆ್ಯಡ್ ಮಾಡ್ಕೊತೀನಿ. ಸೊ ಆ್ಯಡ್ ಮಾಡ್ಕೊಂಡಿದ್ದು ಆದಮೇಲೆ ನಾವಿಲ್ಲಿ ಪುಟಾಣಿ ಮೇನ್ ಇಂಗ್ರಿ ಸಾ ಐಟಮ್ಸ್ ಏನಂತ ಹೇಳಿದ್ರೆ, ಪುಟಾಣಿ ನೀವು ಎಷ್ಟು ಹಾಕ್ತಿರಲ್ಲ ಅಷ್ಟು ಚೆನ್ನಾಗಿ ಕೊಡಬಳೆ ಮತ್ತು ಚಕ್ಕುಲಿ ಅನ್ನೋದು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಬಾಯಲ್ಲಿ ಇಟ್ಟುವಾಗ ಚೆನ್ನಾಗಿ ಕರಗತ್ತೆ, ಗಟ್ಟಿಯಾಗಿ ಬರೋದಿಲ್ಲ, ಸ್ವಲ್ಪ ಹಗುರವಾಗಿ ಬರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಮೂರು ಕಪ್ ಆಗುವಷ್ಟು, ಒಂದು ದೊಡ್ಡ ಕಪ್ ಮೂರು ಕಪ್ ಆಗುವಷ್ಟು ನಾನಿಲ್ಲಿ ಪುಟಾಣಿನ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದನ್ನು ಕೆಂಪಾಗೋವರೆಗೂ ಹುರ್ಕೊಂಡು ನಾವು ಈ ಅಕ್ಕಿ ಏನಿದೆಯಲ್ಲ, ಸೊ ನಾವೇನೇನು ಐಟಮ್ ಸೇರಿಸ್ಕೊಂಡಿದ್ವಲ್ಲ ಅದಕ್ಕೆಲ್ಲ ಆ್ಯಡ್ ಮಾಡ್ಕೊಳಕತ್ತೇನೆ ರೀ. ಸೊ ನಾನೆಲ್ಲ ಆ್ಯಡ್ ಮಾಡ್ಕೊಂಡಿದ್ದು ಆದಮೇಲೆ ನೋಡಿರಿ, ಈ ಥರ ಇದನ್ನು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ತಿರ್ಬೋದಲ್ಲ, ನಾನು ತೋರಿಸ್ತಾ ಇದ್ದೀನಿ ಯಾವ ಥರ ಮಿಕ್ಸ್ ಮಾಡ್ಕೊಳಕತ್ತೇನೆ ಅಂತ ಹೇಳಿ. ಈ ಥರ ಮಿಕ್ಸ್ ಮಾಡಿಕೊಂಡು ಆರೋದಕ್ಕೆ ಫುಲ್ ಆರೋದಕ್ಕೆ ಬಿಟ್ಟಾದಮೇಲೆ ನಾವು ಹಿಟ್ಟು ಮಾಡಿಸ್ಕೊಂಡು ಇಡಬೇಕ್ರಿ. Thank you.